ಸರ್, ಇದು ಪ್ರಕಾಶ ಕೋಚಲ್ಲಿ ಫಸ್ಟ್ ಬಂದಿರುವಂಥ ಗಾಡಿ ಅಲ್ವಾ?
ಹೌದು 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 ಹೌದು, ಪ್ರಕಾಶ್ ಕೋಚಲ್ಲೇ ಬಂದಿರೋದು. ಪ್ರಕಾಶ್ ಕೋಚಲ್ಲಿ ಬಸ್ ಫೀಲ್ಡಿಂಗ್ ಆಗಿ ಎಲ್ಲ ಮೇಲ್ಗಡೆ ಕೆಳಗಡೆ ಮಲ್ಕಕ್ಕೆ.
ಎಷ್ಟು ಲಕ್ಷಕ್ಕೆ ತಂದಿರೋದು?
ಇದೊಂದು 35 ಲಕ್ಷಕ್ಕೆ ತಂದಿದ್ದೀವಿ. ಸೆಂಟರ್ ಡೋರ್ಗೆ ಬಹಳ ಲೈಕ್ ಮಾಡೋದು ಈಗ ಜನ ಅಲ್ಲಿ ನಮ್ಮ ಸೈಡ್ ಎಲ್ಲ. ಯಾಕಂದ್ರೆ ಪೂರಾ 50 ಸೀಟ್ ಹಿಂದೆ ಆದ್ರೆ ಇಲ್ಲಿ ನಾವು ಪ್ಯಾಕೇಜ್ ಮಾಡ್ಬೇಕಾದ್ರೆ ಭಟ್ರು, ಕ್ಲೀನರು, ಡ್ರೈವರು.
ಮಂತಿಗೆಲ್ಲ ಎಷ್ಟು ಬರುತ್ತೆ ಸರ್?
28,000 ಚಿಲ್ಲರೆ ಬರುತ್ತೆ.
ಓಕೆ, ಯಾವುದು ಬೆಸ್ಟ್ ಸರ್? ಮಂತ್ಲಿ ಕಟ್ಟೋದು ಬೆಸ್ಟ್, 3 ಮಂತ್ಸ್ ಮಂತ್ಲಿ?
ಮಂತ್ಲಿ ಕಟ್ಟೋದು ಬೆಸ್ಟ್ ಅಲ್ಲ. ಒಂದ್ 3 ತಿಂಗಳ ಈಗ ಕಟ್ಬಿಟ್ರೆ ನಮಗೆ ಮುಂದಿನ ತಿಂಗಳ ಬಾಡಿಗೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಸುಮ್ಮನೆ ವೇಸ್ಟ್ ಅಲ್ಲ.
ಹೌದು,
ಮೊದ್ಲೇ ಮೊದ್ಲೇ ನಮ್ ತಿಂಗಳ ಕಟ್ತಾ ಇದ್ರೆ ಮುಂದಿನ ತಿಂಗಳ ಬಾಡಿಗೆ ಅಡ್ವಾನ್ಸ್ ಬುಕ್ಕಿಂಗ್ ಇರ್ತಾವಲ್ಲ. ಮಹಾರಾಷ್ಟ್ರ, ಕೇರಳ ಕಡಿಮೆ ಇದೆ ಸ್ವಲ್ಪ.
ಕಡಿಮೆ ಇದೆ.
ಹಾ, ತಮಿಳ್ನಾಡು ಜಾಸ್ತಿ, 20,000 ಅದು.
20,000.
ಫಸ್ಟಿಗೆಲ್ಲ ಟೂರಿಸ್ಟ್ ವೆಹಿಕಲ್ಗೆ ತಮಿಳ್ನಾಡೇ ಕಮ್ಮಿ ಇದ್ದಿದ್ದು, ಈಗ ತಮಿಳ್ನಾಡೇ ಜಾಸ್ತಿ ಆಗ್ಬಿಟ್ಟು.
ಸರ್, ಇವಾಗ ನೀವು ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟ್ಗೆ ಹೋಗಿದ್ರೆ ನೀವು TP ನಿಮ್ಮ ಕೈಯಿಂದ ಕಟ್ಕೋತೀರಾ ಅಥವಾ ಪ್ಯಾಸೆಂಜರ್ ಕೈ?
ಇಲ್ಲ, ಪ್ಯಾಸೆಂಜರ್ ಕಡೆಯಿಂದ ಕಟ್ಟಿಸ್ತೀವಿ.
ಯಾವ ಸ್ಟೇಟಿಗೆ ಎಷ್ಟು ಬರುತ್ತೆ ಸರ್? ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಕಾಶಿನಾಥ್ ಸರ್ ಇದ್ದಾರೆ. Welcome sir.
Welcome, ನಮಸ್ತೆ.
ಎಲ್ಲಿ ಸರ್ ನಿಮ್ಮೂರು?
ನಮ್ಮದು ಹರಪನಹಳ್ಳಿ, ವಿಜಯನಗರ ಡಿಸ್ಟಿಕ್ಕು.
ಇದು ನಿಮ್ಮ ಸ್ವಂತ ಗಾಡಿನಾ?
ಅಲ್ಲ ಅಲ್ಲ, ನಮ್ಮದು ಓನರ್ ಗಾಡಿ, ನಾವು ಡ್ರೈವರ್ ಅಷ್ಟೇ.
ಓಕೆ, ನೀವು ಡ್ರೈವರು.
ಹಾಂ, ನಾವು ಡ್ರೈವರು.
ಓಕೆ ಸರ್, ಕಂಪನಿ ಹೆಸರೇನು ಸರ್?
ಇದು ಅಶೋಕ್ ಲೇಲ್ಯಾಂಡ್ ಅಂತೇಳಿ ನಮ್ಮದು ಮದೀನಾ ಅಂತ travels, Madina tourist and travels.
Tourist and travels. Sir, ಇದು ನಿಮ್ಮದು ಬಸ್ ಅಷ್ಟೇ ಇದೆಯಾ, ಬೇರೆ ವೆಹಿಕಲ್ಸ್ ಇದೆಯಾ?
ಮಿನಿ ಬಸ್ಸು ಇದ್ದಾವೆ, 25 ಸೀಟ್ರ್ ಮಿನಿ ಬಸ್ ಇದ್ದಾವೆ, 21 ಸೀಟ್ರದು ಮಿನಿ ಬಸ್ ಇದ್ದಾವೆ, 25 ಇದೆ, TT ಇದ್ದಾವೆ, ದೊಡ್ಡ ಬಸ್ಸು ಇದ್ದಾವೆ.
ಓಕೆ, ಟೋಟಲಾಗಿ ಎಷ್ಟು ಗಾಡಿ ಇದೆ ಸರ್ ನಿಮ್ಮ ಹತ್ರ?
ಟೋಟಲಾಗಿ ಒಂದು 7-8 ಗಾಡಿ ಇದ್ದಾವೆ ಸರ್.
7-8. ಓಕೆ ಸರ್, ಎಷ್ಟು ವರ್ಷ ಆಯ್ತು ಸರ್ ನೀವು ಟೂರಿಸ್ಟ್ ಬಿಸ್ನೆಸ್ಸಿಗೆ ಬಂದು?
ನಾನು ಟೂರಿಸ್ಟ್ ಬಿಸ್ನೆಸ್ ಬಂದು 20 ವರ್ಷ ಆಯ್ತು, ಈಗ 20-22 ವರ್ಷ ಆಯ್ತು ನಾನು ಬಂದು.
ನೀವು ಬಂದು? ಓಕೆ
ಈ ಓನರ್ ಬಂದು ಒಂದು 15-20 ವರ್ಷ ಆಯ್ತು ಇವರು.
ಓಕೆ, ಬಂದಾಗಿಂದ ಒಂದೇ ಕಂಪನಿಯಲ್ಲಿದ್ದೀರಾ?
ಇಲ್ಲ, ಸ್ವಂತ ಅವಾಗೆಲ್ಲ ನಾವು ಸ್ವಲ್ಪ ದಿನ, ಈಗ ಬಂದು 10 ವರ್ಷ ಆಯ್ತು ಓನರ್ ಕಡೆ ಬಂದು ನಾನು.
10 ವರ್ಷ.
10 ವರ್ಷ ಇದೆ ಕಂಪ್ನಿಯಲ್ಲಿದೆ.
ಓಕೆ, ಏನು ಅನಿಸ್ತಾ ಇದೆ ಸರ್ tourist vehicle?
ಪರವಾಗಿಲ್ಲ, ಚೆನ್ನಾಗಿದೆ, ಮಸ್ತ್.
Tourist vehicle
tourist ವೆಹಿಕಲಲ್ಲಿ ನಮಗೆಲ್ಲ ಅನುಭವ ಇದೆ, ನಾವು ಮಸ್ತ್ ಚೆನ್ನಾಗಿ ಅನಿಸ್ತದೆ.
ಚೆನ್ನಾಗಿ ಅನಿಸ್ತಾ ಇದೆ. ಇದು ಕಂಪನಿ ಸಹ ನಿಮ್ಮೂರಿಂದೇನಾ?
ಹಾಂ, ನಮ್ಮೂರಿಂದನೇ, ನಮ್ಮೂರಿಂದನೇ.
ನಿಮ್ಮೂರಿಂದೇ. ಓಕೆ ಸರ್, ಇದು ಅಶೋಕ್ ಲೇಲ್ಯಾಂಡ್ ಗಾಡಿ ಅಲ್ವಾ?
ಅಶೋಕ್ ಲೇಲ್ಯಾಂಡೇ
ಹೇಗೆ ಸರ್ ಗಾಡಿ ಓಡಿಸ್ಲಿಕ್ಕೆಲ್ಲ?
ಚೆನ್ನಾಗಿದೆ ಗಾಡಿ ಓಡಿಸ್ಲಿ. ಅಶೋಕ್ ಲೇಲ್ಯಾಂಡ್ ಟೂರಿಸ್ಟ್ ಮಾಡಲಿಕ್ಕೆ ಭಾಳ ಚೆನ್ನಾಗಿದೆ. ಅಶೋಕ್ ಲೇಲ್ಯಾಂಡ್ ಅಂದರೆ ಬೆಸ್ಟು, ಬೆಸ್ಟ್ ಗಾಡಿ.
ಬೆಸ್ಟು ಸರ್. ಇದು BS3ನಾ?
ಹಾಂ, BS3.
Okay, ಎಷ್ಟು ವರ್ಷ ಆಯ್ತು ಸರ್ ಈ ಗಾಡಿ ಬಂದು?
ಇದು 2016 ಮಾಡಲಿದು, ಎಂಡು.
2017 ಸ್ಟಾರ್ಟಿಂಗು ಆ ಥರ.
ಹ್ಞೂ, ಹೌದು
ಓಕೆ ಸರ್, ಇದು ಪ್ರಕಾಶ ಕೋಚಲ್ಲಿ ಫಸ್ಟ್ ಬಂದಿರುವಂಥ ಗಾಡಿ ಅಲ್ವಾ?
ಹೌದು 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 ಹೌದು, ಪ್ರಕಾಶ್ ಕೋಚಲ್ಲೇ ಬಂದಿರೋದು. ಪ್ರಕಾಶ್ ಕೋಚಲ್ಲಿ ಬಸ್ ಫೀಲ್ಡಿಂಗ್ ಆಗಿ ಎಲ್ಲ ಮೇಲ್ಗಡೆ ಕೆಳಗಡೆ ಮಲ್ಕಕ್ಕೆ ಚೆನ್ನಾಗಿ ಇದನ್ನ ಮಾಡಿದ್ದಾರೆ.
ಓಕೆ, ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ.
ಫ್ರೀಡಮ್ ಒಳ್ಳೆ ಸಖತ್ತಾಗಿ ಕೊಟ್ಟಿದ್ದಾರೆ ಸೆಂಟರ್ ಡೋರಿಗೆಲ್ಲ.
ಓಕೆ ಸರ್, ಇದು ನೀವು ಈ ಕಂಪನಿಯಲ್ಲಿ ಇದ್ದಾಗೇನೆ ಈ ಗಾಡಿ ಬಂದಿರೋದಾ?
ಇಲ್ಲ, ಇದು ನಮ್ಮ ಓನರ್ secondhand ತಂದಿರೋದು, ಸೆಕೆಂಡ್ಸ್ ಅಲ್ಲಿ ತಂದಿರೋದು.
ಸೆಕೆಂಡ್ಸಲ್ಲಿ? ಏನಕ್ಕೆ ಸರ್
ಅಂದ್ರೆ ಅವ್ರಿಗೆ ಹೊಸ ಗಾಡಿ ಮಾಡ್ಲಿಕ್ಕೆ ಅಮೌಂಟ್ ಜಾಸ್ತಿ ಆಗುತ್ತಲ್ಲ, ಹಂಗಾಗಿ ಸ್ವಲ್ಪ ಅಮೌಂಟ್ ಅಲ್ಲಿ secondhand ತಂದಿರೋದು. ಈಗ ಒಂದು 3 ವರ್ಷ ಆಯ್ತು ಗಾಡಿ ಬಂದು.
ಈ ಗಾಡಿ ತಂದು?
ಅದಕ್ಕಿಂತ ಮೊದಲೆಲ್ಲ ಚಿಕ್ಕ ಗಾಡಿಗಳು ಇದ್ವು, ಐಚರ್.
ಓಕೆ, ಎಷ್ಟು ಲಕ್ಷಕ್ಕೆ ತಂದಿರೋದು ಸರ್? ಎಷ್ಟು ಲಕ್ಷಕ್ಕೆ ತಂದಿರೋದು?
ಇದೊಂದು 35 ಲಕ್ಷಕ್ಕೆ ತಂದಿದ್ದು. ಈಗ ಪ್ರಕಾಶ್ ಶೋರೂಮ್ ಅಲ್ಲಿ ಬಂದಿರೋದು ಎಲ್ಲ ಪೂರ.
ಪೂರ್ತಿ
ನಾವೇನು ಸಪ್ರೇಟ್ ಏನು ಮಾಡಿಲ್ಲ, ಪೂರಾ ಡೆಕೋರೇಷನ್ ಪ್ರಕಾಶ್, ಎಲ್ಲ ಪೂರಾ ಡೆಕೋರೇಷನ್ ಪ್ರಕಾಶ್.
ಪ್ರಕಾಶಲ್ಲಿ? ಓಕೆ, ಇವಾಗ ಏನಾದರೂ ಫಾಲ್ಟ್ ಬಂತಂದ್ರೆ ಪ್ರಕಾಶಿಗೆ ಹೋಗಿ ರಿಪೇರ್ ಮಾಡಿಸ್ತೀರಾ?
ಹೌದು, ಅದು ಹಂಗೇನಾರ ಪಾರ್ಟಿ ಯಾವ ಬಂದೇ ಇಲ್ಲ ಇನ್ನೂವರೆಗೂ. ಇವತ್ತಿನವರೆಗೂ ಒಂದು ನಾವು ಬಾಡಿ ಬೋಲ್ಟ್ ಬಿಚ್ಚಿಲ್ಲ ಇನ್ನೂವರೆಗೂ. ಹಂಗೇನಾರ ಬಂದ್ರೆ ರಿಪೀಟಿಂಗ್ ಆದ್ರೆ ಅಲ್ಲೇ ಮಾಡಿಸ್ಬೋದು.
ಇನ್ನ ತನಕ
ಇವತ್ತು ಎಷ್ಟು ವರ್ಷ ಆದ್ರೆ ಈ ಗಾಡಿ ಓಡಿದ್ರು ಏನಾಗಿಲ್ಲ ಇನ್ನೂವರೆಗೂ.
ಪ್ರಕಾಶ ಕೋಚು ಅಷ್ಟು ಬೆಸ್ಟ್ ಇದೆ.
ಪ್ರಕಾಶ್ ಕೋಚಲ್ಲಿ ಅಷ್ಟು ಬೆಸ್ಟ್ ಇದೆ. ಒಂದ್ ಸಣ್ಣ ಚಾರ್ಜರ್ ಪಿನ್ ಸತಿಗೆ ಹಾಳಾಗಿಲ್ಲ ಇನ್ನೂವರೆಗೂ.
ಓಕೆ, ಫಸ್ಟ್ ಎಷ್ಟು 10 ವರ್ಷ ಹಿಂದೆ ಕೊಟ್ಟಿರೋದು,
ಈ ಒಂದ್ ಸಣ್ಣ ಇದು ಈ ಪಿನ್ ಸತಿಗೆ ಹಾಳೆ. ಪ್ರತಿ ಒಂದ್ ಸೀಟಿಗೆಲ್ಲ ಒಂದೊಂದು ಪಿನ್ ಇದೆ, ಚಾರ್ಜರ್ ಪಿನ್ನು, TV, ಸಬ್ ಊಫರು, ಸಿಸ್ಟಮ್ ಯಾವುದು ಹಾಳಾಗಿಲ್ಲ.
ಯಾವುದು ಹಾಳಾಗಿಲ್ಲ.
ಏನ್ ನಾವೊಂದು ಸಿಸ್ಟಮ್ ಒಂದು ಚೇಂಜ್ ಮಾಡಿದ್ವಿ, ಯಾಕಂದ್ರೆ ನಮಗೆ ಒಂದ್ ಸ್ವಲ್ಪ ಅಫೆಕ್ಟ್ ಜಾಸ್ತಿ ಬರ್ಲಿ ಅಂತ. ಆ ಸಿಸ್ಟಮ್ ಹಳೇದು ಅವ್ರು ಹಾಕಿದ್ದು ಹಳೆ ಸಿಸ್ಟಮ್ ಆನಲ್ಲೇ ಇದೆ, ನಾವು ತೆಗೆದ್ಬಿಟ್ಟು ಬೇರೆ ಸಿಸ್ಟಮ್ ಹಾಕಿದ್ವಿ, ಸ್ವಲ್ಪ ಅಫೆಕ್ಟ್ ಜಾಸ್ತಿ ಬರ್ಲಿ ಅಂತ, ಸೌಂಡ್ ಬರ್ಲಿ ಅಂತ.
ಓಕೆ, ಸ್ವಲ್ಪ ವೈಲ್ಯೂಮ್ ಎಲ್ಲ ರೈಸ್ ಮಾಡ್ಲಿಕ್ಕೆ ಆಗತ್ತೆ.
ರೇಸ್ ಮಾಡ್ಲಿಕ್ಕೆ.
ಓಕೆ ಸರ್, ಇದು ಗಾಡಿ BS3 ಗಾಡಿ ಅಲ್ವಾ?
BS3ನೇ.
ಓಕೆ, ಹೇಗೆ ಸರ್ ಗಾಡಿ ಓಡಿಸ್ಲಿಕ್ಕೆಲ್ಲ?
BS3 ಗಾಡಿನೇ ಮಸ್ತ್ ಚೆನ್ನಾಗಿ, ಪರವಾಗಿಲ್ಲ, ಮಸ್ತ್ ಮೈಲೇಜ್ ಗೀಲೇಜ್ ಎಲ್ಲ ಚೆನ್ನಾಗಿದೆ.
ಪರವಾಗಿಲ್ವಾ? ಓಕೆ
4.5 4.75 ಬರುತ್ತೆ ನಮಗೆ. ಘಾಟ್ ಸೆಕ್ಷನ್ ರೂಟಲ್ಲಿ ಬಂದ್ರೆ 4.5 4.75 ಬರುತ್ತೆ ನಮ್ಮ ಸೈಡ್.
ಓಕೆ ಸರಿ ಸರಿ. ಬಸ್ ನೋಡಿದರೆ ಒಂಥರ ರೂಟ್ ಬಸ್ ಥರ ಮಾಡಿಸಿದಿರಲ್ವಾ, ಏನಕ್ಕೋಸ್ಕರ? ಅಂದ್ರೆ ಇಲ್ಲೆಲ್ಲ ಸೈಡ್ ಸೀಟ್ ಎಲ್ಲ ಸೈಡ್ ಕೊಟ್ಟಿದ್ದು ಬಿಟ್ಟಿದಿರಲ್ಲ, ಅಂದರೆ ಫ್ರಂಟ್ ಡೋರ್ ಇಲ್ಲ, ಸೆಂಟರ್ ಡೋರ್ ಇದೆ.
ಫ್ರಂಟ್ ಸೆಂಟರ್ ಡೋರಿಗೆ ಭಾಳ ಲೈಕ್ ಮಾಡೋದು ಈಗ ಜನ ಅಲ್ಲಿ ನಮ್ಮ ಸೈಡ್ ಎಲ್ಲ. ಯಾಕಂದ್ರೆ ಪೂರಾ 50 ಸೀಟ್ ಹಿಂದೆ ಆದ್ರೆ ಇಲ್ಲಿ ನಾವು ಪ್ಯಾಕೇಜ್ ಮಾಡ್ಬೇಕಾದ್ರೆ ಭಟ್ರು, ಕ್ಲೀನರು, ಡ್ರೈವರು ಎಲ್ಲ ಅದಕ್ಕೆ ಸೆಂಟರ್ ಡೋರ್ ಮಾಡೋದು.
ಓಕೆ,
ಸೆಂಟರ್ ಡೋರಿಗೆ ಪ್ಯಾಕೇಜ್ ಮಾಡೋಕ್ಕೆ ಸೆಂಟರ್ ಡೋರ್ ಬೆಸ್ಟು, ಆಫೀಸಲ್ಸ್ ಬಾಡಿಗೆ ಮಾಡೋಕ್ಕೆ ಫ್ರಂಟ್ ಡೋರ್ ಬೆಸ್ಟು.
ಫ್ರಂಟ್ ಯಾವುದಕ್ಕೆ ಸರ್ ಜಾಸ್ತಿ ಡಿಮಾಂಡ್
ಜಾಸ್ತಿ ಡಿಮ್ಯಾಂಡ್ ಇದಕ್ಕೆ.
ಇದಕ್ಕೆ?
ಅಂದ್ರೆ ನಾವು ಹಳ್ಳಿಗಳಲ್ಲಿ ಲೋಕಲ್ ಬಾಡಿಗೆ ಹೊಡೆದ್ರೆ ಇಲ್ಲೆಲ್ಲ ಜನ ಕುಂತಾರೆ, 10 ಜನ ಕುಂದ್ರಿಸ್ಬೋದು ನಾವು ಇಲ್ಲಿ.
ಓಕೆ, ಹೊಡೆದಿದ್ದೀರಾ
ಹಳ್ಳಿ ಬಾಡಿಗೆ ಹೊಡೆದಿದ್ವಲ್ಲ ನಾವು, ಲೋಕಲ್ ಬಾಡಿಗೆ ಹೊಡೆದಾಗೆ ಇಲ್ಲೇ 10 ಜನ ಕುಂದ್ರಿಸ್ತಾರೆ.
ಇಲ್ಲಿ? ಓಕೆ
ಸೆಂಟ್ರಲ್ ಡೋರಲ್ಲೇ ಎಷ್ಟು ಜನ ಕುಂದ್ರಿಸ್ಬೋದು, ಫ್ರಂಟ್ ಡೋರಲ್ಲಿ ಎಷ್ಟು ಜನ ಕೂರಕ್ ಆಗಲ್ಲ.
ಓಕೆ ಸರ್, ನೀವು ಹಳ್ಳಿ ಬಾಡಿಗೆ ಅಂದರೆ ಡೈಲಿ ಹೊಡಿತೀರಾ?
ಯಾವ ಬಸ್ ಸಿಗುತ್ತೆ, ಅವು ಇವು ಮದುವೆ ಬಾಡಿಗೆ ಅದು ಇದು ಅಂತ ಆ ಥರ ಬಾಡಿಗೆಗಳು ಸಿಗುತ್ತಲ್ಲ.
ಆ ಥರ ಮದುವೆ ಬಾಡಿಗೆ, ಆ ಥರ ಡೈಲಿ ರೂಟ್ ಅಂತ ಇಲ್ಲ, ಫಿಕ್ಸ್ ರೂಟು.
ಡೈಲಿ ರೂಟ್ ಇಲ್ಲ ನಮ್ದೆಲ್ಲ, ಟೂರಿಸ್ಟ್ ಅಷ್ಟೇ.
Tourist.
Tourist.
Okay sir, regular ಇರುತ್ತಾ ಟೂರಿಸ್ಟು?
ಹೌದು, ಇರುತ್ತೆ ಇರುತ್ತೆ.
ಸೀಸನ್ ಎಂತ ಇದೆ ಇದಕ್ಕೆ?
ಈಗ ಸ್ಟಾರ್ಟ್ ಆಯ್ತಲ್ಲ ಇನ್ಮೇಲೆ ಸೀಸನ್, ಒಂದ್ ಸ್ವಲ್ಪ ದಿನ ನಿಂದಿರ್ತಾವೆ 3 ತಿಂಗಳ. ಆವಾಗ ಹಂಗೇನಾದ್ರು ಸೀಸನ್ ನಿಂತಂದ್ರೆ ಗಾಡಿ ನಿಂದ್ರಿಸ್ಬಿಟ್ಟು ಒಂದೊಂದು ಗಾಡಿ ಎರಡೆರಡು ಗಾಡಿ ನಿಂದ್ರಿಸ್ಬಿಡ್ತಾರೆ. ಜಾಸ್ತಿ ಗಾಡಿ ಇದ್ದರು. ಒಬ್ಬೊಬ್ರು ಇದ್ದಾರೆ ನಿಂದ್ರಿಸೋದಲ್ಲ, ಟ್ಯಾಕ್ಸ್ ಸಿಲಿಂಡರ್ ಮಾಡ್ಬಿಡ್ತಾರೆ. ಗಾಡಿ ನಿಂದ್ರಿಸ್ಬಿಟ್ಟು ಒಂದೊಂದು ತಿಂಗಳ ಸಿಲಿಂಡರ್ ಮಾಡ್ಬಿಡ್ತಾರೆ.
ಹಾಂ,
ಮತ್ತೆ ಸೀಸನ್ ಸ್ಟಾರ್ಟ್ ಆದಾಗ ಮತ್ತೆ ಅವ್ರ ಗಾಡಿ ಟ್ಯಾಕ್ಸ್ ಓಪನ್ ಮಾಡಿಬಿಟ್ಟು ರಿಲೀಸ್ ಮಾಡ್ತಾರೆ.
ಓಕೆ ಸರ್, ಅಂದರೆ ಗೌರ್ಮೆಂಟಿಗೆ ಹೇಳ್ತೀರಾ ನಾವು ಗಾಡಿ ಸ್ಟಾಪ್ ಮಾಡಿದ್ದೀವಂತ?
ಹಾಂ, ಹೌದು ಹೌದು ಹೌದು. RTO ಆಫೀಸಲ್ಲಿ ಲೆಟರ್ ತೊಗೊಂಬಂದು ಗಾಡಿ ಸ್ಟಾಪ್ ಮಾಡಿ ಅದನ್ನು ಟ್ಯಾಕ್ಸ್ ಕಟ್ಟಂಗಿಲ್ಲ. ಆಮೇಲೆ ನಾವು ಯಾವಾಗ ರಿಲೀಸ್ ಮಾಡ್ತೀವಿ ಅವತ್ತು ನಾವು ಟ್ಯಾಕ್ಸ್ ಕಟ್ಟಿ ಓಪನ್ ಮಾಡಿ ರಿಲೀಸ್ ಮಾಡ್ಕೋಬೋದು.
ಓಕೆ, ಎಷ್ಟು ಬರುತ್ತೆ ಸರ್ ಈ ಗಾಡಿಗೆ 3 ಮಂತ್ಸಿಗೆಲ್ಲ?
ಅದು 89,000 ಚಿಲ್ಲರೆ ಎಲ್ಲ ಬರುತ್ತೆ 3 ಮಂತ್ಸಿಗೆ 89,000 ಚಿಲ್ಲರೆ.
3 ಮಂತ್ಸಿಗೆ. ಓಕೆ, ಕಟ್ಕೊ ಹೋಗ್ಬೋದಾ?
ಹಾಂ, ತಿಂಗಳ ತಿಂಗಳ ಆಪ್ಷನ್ ಒಂದು ಕೊಟ್ಟಿದ್ದಾರಲ್ಲ RTO sir, RTO ಆಫೀಸಿಂದ ತಿಂಗಳ ತಿಂಗಳೂ ಕಟ್ಬೋದು.
ತಿಂಗಳ ತಿಂಗಳೂ ಕಟ್ಕೋಬೋದು.
ತಿಂಗಳ ತಿಂಗಳೂ ಕೊಟ್ಟು ಒಂದೇ ತಿಂಗಳ 3 ತಿಂಗಳದಕ್ಕೆ ಒಂದೇ ಸರಿ ಕಟ್ಟೋಕ್ಕಾಗಲಿಲ್ಲ ಅಂದ್ರೆ ಒಂದೊಂದು ತಿಂಗಳಂದು ಕಟ್ಬೋದು.
ಮಂತಿಗೆಲ್ಲ ಎಷ್ಟು ಬರುತ್ತೆ ಸರ್?
28,000 ಚಿಲ್ಲರೆ ಬರುತ್ತೆ.
ಓಕೆ, ಯಾವುದು ಬೆಸ್ಟ್ ಸರ್? ಮಂತ್ಲಿ ಕಟ್ಟೋದು ಬೆಸ್ಟಾ 3 ಮಂತ್ಸ್?
ಮಂತ್ಲಿ ಕಟ್ಟೋದು ಬೆಸ್ಟ್ ಅಲ್ಲ. ಒಂದು 3 ತಿಂಗಳ ಈಗ ಕಟ್ಬಿಟ್ರೆ ನಮಗೆ ಮುಂದಿನ ತಿಂಗಳ ಬಾಡಿಗೆ ಆಗಲಿಲ್ಲ ಅಂದ್ರೆ ಮತ್ತೆ ಸುಮ್ಮನೆ ವೇಸ್ಟ್ ಅಲ್ಲ.
ಮಂತ್ಲಿ. ಹೌದು
ಮೊದ್ಲೇ ಮೊದ್ಲೇ ನಮ್ಮ ತಿಂಗಳ ಕಟ್ತಾ ಇದ್ರೆ ಮುಂದಿನ ತಿಂಗಳ ಬಾಡಿಗೆ ಅಡ್ವಾನ್ಸ್ ಬುಕ್ಕಿಂಗ್ ಇರ್ತಾವಲ್ಲ, ಅಡ್ವಾನ್ಸ್ ಬಾಡಿಗೆ ಬುಕ್ಕಿಂಗ್ ಇದ್ರೆ ಮಾತ್ರ ನಾವು ಟ್ಯಾಕ್ಸ್ ಕಟ್ಕೋಬಹುದು. ಯಾವ ಅಡ್ವಾನ್ಸ್ ಬಾಡಿಗೆ ಬುಕ್ಕಿಂಗ್ ಆಗಲಿಲ್ಲ ಅಂದ್ರೆ ಒಂದೆರಡು ಆಯ್ತಂದ್ರೆ ಬೇರೆ ಗಾಡಿ ಕಳಿಸ್ಬೋದು, ನಮ್ಮ ಗಾಡಿ ನಿಲ್ಲಿಸ್ಬೋದಲ್ಲ.
ಹೌದು.
ಮಂತ್ಲಿ ಮಂತ್ಲಿ ಬೆಸ್ಟ್ ಅಲ್ಲ ಅದು.
ನೀವು ಅದೇ ಕಟ್ತಿದ್ದೀರಾ?
ಮಂತ್ಲಿ ಮಂತ್ಲಿನೇ ಕಟ್ಟೋದು ನಮ್ದೆಲ್ಲ.
ನೀವು ಕಟ್ಟೋದಿಲ್ಲ ಅಂತ RTO ಆಫೀಸಿಗೆ ಹೇಳಿರ್ತೀರಾ.
ಹ್ಞೂ ಹ್ಞೂ
ಇವಾಗ ಸಪೋಸ್ ಬಾಡಿಗೆ ಬಂತಂದರೆ
ಬಾಡಿಗೆ ಬಂದು ಬೇರೆ ಗಾಡಿ ಕಳಿಸೋದು. ನಮ್ದು ಏನೋ ರಿಲೀಸ್ ಇದು ಟ್ಯಾಕ್ಸ್ ಸಿಲಿಂಡರ್ ಮಾಡಿ ನಿಂತಿದ್ದ ಗಾಡಿ ಅಂದ್ರೆ ನಾವು ಬಾಡಿಗೆ ಹೋಗ್ಬಾರ್ದು. ಅದೇನಾರ ಮತ್ತೆ ಬಾಡಿಗೆ ಹೋದು RTO ಕೈ ಸಿಗಾಕಿಬಿಟ್ರೆ ಮತ್ತೆ ಎಲ್ಲ ದಂಡ ಬೀಳುತ್ತದೆ, ದಂಡ ಬೀಳುತ್ತೆ, ಗಾಡಿ ಸೀಸ್ ಮಾಡ್ತಾರೆ ಆ ಥರ.
ದಂಡ ಬೀಳುತ್ತೆ. ಓಕೆ, ಆ ಥರ. ಓಕೆ ಸರ್, ಇವಾಗ ಟೂರಿಸ್ಟ್ ಬಸ್ ಎಲ್ಲ ಯಾವುದು ಬೆಸ್ಟ್? BS6, BS3?
ನಮ್ಮದು BS3ನೇ ನಾವು ಓಡಿಸ್ತಾ ಇರೋದ್ರಿಂದ ನಮಗೆ BS3ನೇ ಬೆಸ್ಟ್.
Okay, BS6 ಇದೆಯಾ?
BS6 ಇಲ್ಲ ನಮ್ಮ ಕಡೆ. ಬೇರೆ ಬೈಕ್ BS6 ಬಂದಿದ್ದಾವೆ, ಅವೆಲ್ಲ ಸೆನ್ಸರ್ ಗಾಡಿ. ನಮಗೆ BS3ನೇ ಬೆಸ್ಟು, BS3ನೇ ಬೆಸ್ಟು.
BS3.
ನಾವು ಓಡಿಸ್ತಾ ಇರೋದು BS3ನೇ, BS3ನೇ ಬೆಸ್ಟು.
ಇದಕ್ಕೇನು ಲಾಕ್ ಇಲ್ಲ ಅಲ್ವಾ?
ಇಲ್ಲ ಹಾಕಿಲ್ಲ.
ಲಾಕ್ ಇಲ್ಲ.
120 ಇದೆ, 120ನೇ ಹೋಗುತ್ತೆ.
ಎಷ್ಟು ಮಟ್ಟ ಹೊಡಿತೀರಾ ನೀವು?
ನಾವು 120 ಮಟ್ಟ ನೋಡಿದ್ವಿ.
120.
ಹಾಂ, 120 ಮಟ್ಟ ನೋಡಿದ್ವಿ.
ಓಕೆ,
ನಮ್ಮ ಹತ್ರ ವೀಡಿಯೋ ಸತಿಗೆ ಇದೆ ಅದು 120 ಹೊಡಿದಿರೋದು, ವಿಡಿಯೋನೂ ಮಾಡಿದ್ವಿ.
ವಿಡಿಯೋನೇ ಮಾಡಿದ್ದೀರಾ? ಓಕೆ, ಗಾಡಿ ಕೈಗೆ ಸಿಗತ್ತಾ
ಹಾಂ, ಸಿಗುತ್ತೆ. ನಮ್ಮ ಕಂಟ್ರೋಲಲ್ಲೇ ಇದ್ರೆ ಮಾತ್ರ. ಅಂದ್ರೆ ಹೈವೇದಲ್ಲಿ ಅಷ್ಟೇ ಹೊಡೆಯೋದು ನಾವು, ಮಾಮೂಲಿ ಲೋಕಲ್ ರೋಡಲ್ಲೇ ಹೊಡೆಯಲ್ಲ.
ಸರ್? ಇವಾಗ ಹೊಸದಾಗಿ ಟೂರಿಸ್ಟ್ ಬಸ್ ಬಿಸ್ನೆಸ್ಸಿಗೆ ಬರೋರಿಗೆ ಏನು ಹೇಳಿ ಲೈಕ್ ಮಾಡ್ತೀರಾ?
ಟೂರಿಸ್ಟ್ ಹೊಸದಾಗಿ ಬರೋರಿಗೆ ಬರಲಿ, ಚೆನ್ನಾಗಿಲ್ಲ, ಪರವಾಗಿದೆ. ಸೆಕೆಂಡ್ ಹ್ಯಾಂಡ್ ಬಸ್ ತೊಗೊಂಬಂದ್ರೂ ಓಕೆನೆ. BS6 BS4 ಗಾಡಿ ತಗೊಂಡು ಮಾಡ್ಬೋದು, ಮಸ್ತಾಗಿದೆ.
ಓಕೆ, ಹೊಸ.
ಚೆನ್ನಾಗಿ ಮಾಡ್ಕೊಂಡು ಚೆನ್ನಾಗಿ ಪ್ಯಾಸೆಂಜರಿಗೆಲ್ಲ ಕಂಫರ್ಟಬಲ್ ಆಗಿ ನಾವು ಸರ್ವಿಸ್ ಕೊಟ್ಟರೆ ನಮಗೆ ದುಡಿಮೆ ಆಗುತ್ತೆ.
ಓಕೆ
ನಾವೇ ಸರ್ವಿಸ್ ಕೊಡಲಿಲ್ಲ ಅಂದ್ರೆ ನಮಗೆ ದುಡಿಮೆ ಇಲ್ಲ.
ಓಕೆ ಸರ್, ನಿಮ್ಮದು ಬುಕ್ಕಿಂಗ್ ಎಲ್ಲ ಯಾವ ಥರ ಮಾಡ್ಕೋತೀರಾ?
ನಾವೇ ನಮ್ಮ ಆಫೀಸ್ ಇದೆ, ನಮ್ಮ ಆಫೀಸ್ ಇದೆ, ನಮ್ಮ ಓನರ್ ಕಾಂಟ್ಯಾಕ್ಟ್ ನಂಬರಲ್ಲಿ ಬರ್ತಾ ಇರ್ತವೆ.
ಎಲ್ಲಿ ಐತಿ ಸರ್ ಆಫೀಸು?
ನಮ್ಮದು ಹರಪನಹಳ್ಳಿಯಲ್ಲಿ, ವಿಜಯನಗರ ಡಿಸ್ಟಿಕ್ ಹರಪನಹಳ್ಳಿ.
ಅಲ್ಲೇ. ಓಕೆ, ಎಲ್ಲ ಆನ್ಲೈನ್ ಬುಕ್ಕಿಂಗಾ?
ಆನ್ಲೈನ್ ಬುಕ್ಕಿಂಗ್ ಬರುತ್ತೆ, ಆಫೀಸಲ್ಲಿ ಬರುತ್ತೆ, ರೆಗ್ಯುಲರ್ ಇರ್ತದೆ.
ಓಕೆ ಸರ್, ಇವಾಗ ನೀವು ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟಿಗೆ ಹೋಗಿದ್ರೆ ನೀವು TP ನಿಮ್ಮ ಕೈಯಿಂದ ಕಟ್ಕೋತೀರಾ ಅಥವಾ ಪ್ಯಾಸೆಂಜರ್ ಕೈ?
ಹಾಂ, ಇಲ್ಲ ಪ್ಯಾಸೆಂಜರ್ ಕಡೆಯಿಂದ ಕಟ್ಟಿಸ್ತೀವಿ.
ಯಾವ ಸ್ಟೇಟಿಗೆ ಎಷ್ಟು ಬರುತ್ತೆ ಸರ್?
ಒಂದೊಂದು ಸ್ಟೇಟ್ ಒಂದೊಂದು ಥರ ಇದೆ. ಈಗ ಮಹಾರಾಷ್ಟ್ರ ಒಂದು 15,000 ಏನಿದೆ ಸ್ಪೆಷಲ್ ಪರ್ಮಿಟು ಅದು ಇದು ಸೇರಿ, ಕೇರಳ ಒಂದು 15,000 ಏನೋ ಅದು ಅಷ್ಟೇ ಇರ್ಬೋದು.
ಯಾವ ಸ್ಟೇಟಲ್ಲಿ ಕಡಿಮೆ ಇದೆ ಸರ್?
ಮಹಾರಾಷ್ಟ್ರ ಕೇರಳ ಕಡಿಮೆ ಇದೆ ಸ್ವಲ್ಪ.
ಕಡಿಮೆ ಇದೆ.
ಹಾಂ, ತಮಿಳ್ನಾಡು ಜಾಸ್ತಿ, 20,000 ಅದು.
20,000
ಹ್ಞೂ, ಫಸ್ಟಿಗೆಲ್ಲ ಟೂರಿಸ್ಟ್ ವೆಹಿಕಲ್ಗೆ ತಮಿಳ್ನಾಡೇ ಕಮ್ಮಿ ಇದ್ದಿದ್ದು, ಈಗ ತಮಿಳ್ನಾಡೇ ಜಾಸ್ತಿ ಆಗ್ಬಿಟ್ಟಿದೆ.
ಟ್ಯಾಕ್ಸು.
ಹೌದು, TP
sir, ನೀವು ಆಲ್ ಇಂಡಿಯಾ ಪರ್ಮಿಟ್ ಯೂಸ್ ಮಾಡೋದಿಲ್ವಾ?
ಆಲ್ ಇಂಡಿಯಾ ಪರ್ಮಿಟ್ ಯೂಸ್ ಮಾಡ್ತಾರೆ, ಆದರೆ TP ಕಟ್ಟಲೇಬೇಕಲ್ಲ. ನಾವು ರೋಡ್ ಟ್ಯಾಕ್ಸ್ ಕಟ್ಟೋದು ಆ ಕರ್ನಾಟಕ ಅಷ್ಟೇ, ಕರ್ನಾಟಕ ಸ್ಟೇಟ್ ಪರ್ಮಿಟ್ ಅಷ್ಟೇ ನಮ್ದು. ನಾವು ಇದನ್ನ ಮಾತ್ರ ಹೊರಗಡೆ ರಾಜ್ಯಕ್ಕೆ ಹೋದ್ರೆ ನಾವು TP ಕಟ್ಟೇ ಹೋಗ್ಬೇಕು.
ಕಟ್ಟೆ ಹೋಗಬೇಕು.
ಹೌದು
ಇವಾಗ 20,000 ಪ್ಯಾಸೆಂಜರ್ ಕಿಲೋಮೀಟರ್ ಬಾಡಿಗೆ ಆಗಿದ್ರೆ ಇನ್ನು 20,000 ಎಕ್ಸ್ಟ್ರಾ ಬರುತ್ತೆ.
ಹೌದು, ಬರುತ್ತೆ.
ಬರುತ್ತೆ.
ಹೌದು,
ಭಾರ ಅನ್ಸಲ್ವಾ?
ಅಂದ್ರೆ 50 ಜನ ಇರ್ತಾರಲ್ಲ, ಹಂಗಾಗಿ ಅವ್ರಿಗೆ ಭಾರ ಅನ್ಸೋದಿಲ್ಲ ಅದು. ಈಗ ಒಂದೇ ಬ್ಯಾಚ್ ಇರೋದಿಲ್ಲ ಅಲ್ಲಿ, ಅವ್ರವ್ರವ್ರ ಗ್ರೂಪ್ ಗ್ರೂಪ್ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಹಂಗಾಗಿ ಅವ್ರಿಗೆ ಭಾರ ಅನ್ಸೋದಿಲ್ಲ. ಒಬ್ರಿಗೆ 1 ರೂಪಾಯಿ ಏನೋ ಬೀಳ್ಬೋದು ಅಷ್ಟೇ ಹೌದು ಟ್ಯಾಕ್ಸಲ್ಲಿ.
ಅಷ್ಟೇ.
ಹಾಂ, 1 ರೂಪಾಯಿ, 100 ರೂಪಾಯಿ, 1,000 ರೂಪಾಯಿ ಬೀಳ್ಬೋದು. ಈಗ ಒಂದೇ ಫ್ಯಾಮ್ಲಿಗೆ ಆದ್ರೆ ಭಾರ ಅನ್ಸದೆ.
ತುಂಬ ಅನ್ಸ್ಬಿಡುತ್ತೆ 20,000 ಅಂದರೆ
ತುಂಬಾ ಭಾರ ಅನ್ಸುತ್ತೆ. 20,000 ಅಂದ್ರೆ ತುಂಬಾ ಭಾರ ಅನ್ಸುತ್ತೆ.
ಭಾರ ಅನ್ಸುತ್ತೆ. ಸರ್, ನೀವು ಬಸ್ ಫೀಲ್ಡಲ್ಲಿ ಅಷ್ಟೇ ಇದ್ದೀರಾ, ಲಾರಿಗೆಲ್ಲ ಹೋಗ್ತಾ ಇರ್ತೀರಾ?
ನಾನೆಲ್ಲ ಒಂದ್ ಸ್ವಲ್ಪ ದಿನ ಲಾರಿನೂ ಹೊಡೆದಿದ್ದೀನಿ ಒಂದ್ 5 ವರ್ಷ. ಆಮೇಲೆ ಬಸ್ SRS ಅಲ್ಲಿ ನಾನು ನೈಟ್ ಸರ್ವಿಸ್ ಮಾಡಿದ್ದೀನಿ.
SRS ಕಂಪ್ನಿಗೆ ಹೋಗಿ ಬಂದಿದ್ದೀರಾ?
SRS ಕಂಪ್ನಿಯಲ್ಲಿ ಒಂದು 2 ವರ್ಷ Hyderabad to Bengaluru night service ಮಾಡಿದ್ದೀನಿ Sleeper ಬಸ್ಸಲ್ಲಿ.
Sleeper bus.
ಈಗ ಮತ್ತೆ ಸಣ್ಣ ಮಿನಿ ಬಸ್ಸಲ್ಲಿ ಟೂರಿಸ್ಟ್ ಮಾಡಿದ್ದೀನಿ. ಆಮೇಲೆ ದೊಡ್ಡ ಬಸ್ಸಿಗೆ ಬಂದಿದ್ದೀನಿ.
Okay sir, SRS ಬಿಟ್ಟು ಬಂದು ಎಷ್ಟು ವರ್ಷ ಆಯಿತು?
SRS ಬಿಟ್ಟು ಬಂದು ಈಗ ಸುಮಾರು ಒಂದು 10 ವರ್ಷ ಆಯ್ತು, 11, 10, 11, 12 ವರ್ಷ ಆಯ್ತು ಈಗ.
ಓಕೆ, ಅವರು ರಾಜಶೇಖರ್ ರೆಡ್ಡಿ ಸರ್ ಅವರು ಇದ್ದಾಗ
ಹಾಂ, ಹೌದು ಹೌದು, ಅವರೆಲ್ಲ ಇದ್ರು ಅವಾಗ.
ಆ ಟೈಮಲ್ಲಿ.
ಹಾಂ, ರಾಜಶೇಖರ್ ಅವ್ರ ಇದ್ರು ಅವಾಗ ಆ ಟೈಮ್.
ಓಕೆ ಸರ್, ಏನಕ್ಕೋಸ್ಕರ ಬಿಟ್ಟು ಬಂದಿರೋದು?
ನಮಗೆ ಊರು ದೂರ ಇತ್ತು, ಹಂಗಾಗಿ ನಮಗೆ ಒಂದು ಸ್ವಲ್ಪ ಬ್ಯಾಡ ಅನ್ನಿಸ್ತು, ದೂರ ಆಗಿದೆ ಅನ್ನಿಸ್ತು, ರಜೆಗಳು ಸಿಗ್ಲಿಲ್ಲ, ಹಂಗಾಗಿ ಬಂದ್ವಿ. ನಮ್ಮೂರ್ ರೂಟಲ್ಲಿ ಹಾಕ್ಲಿಲ್ಲ ಅವರು, ಹೈದ್ರಾಬಾದು ಬೆಂಗಳೂರು ಅಲ್ಲಿ ಹಾಕ್ತಿದ್ರು, ಹಂಗಾಗಿ ಬಿಟ್ಟು ಬಂದ್ವಿ.
ಹಾಗಾಗಿ SRS company ಬಿಟ್ಟು ಬಂದಿರೋದು.
ಹಾಂ, ಮತ್ತೆ ಇಲ್ಲಿ ಬೇರೆ ಕಡೆ ಚಾನ್ಸ್ ಊರಲ್ಲೇ ಸಿಕ್ತಲ್ಲ, ಹಂಗಾಗಿ ಬಿಟ್ಟು ಬಂದ್ವಿ.
ಓಕೆ ಸರ್, ಯಾವುದು ಬೆಸ್ಟು ಡ್ರೈವರ್ಸಿಗೆಲ್ಲ?
ಸ್ಲೀಪರ್ ಬೆಸ್ಟು. ಹೆಂಗಂದ್ರೆ ಈಗ ಒಂದು ನೈಟ್ ಅಷ್ಟೇ ಓಡಿಸೋದಲ್ಲ, ಹಗಲಲ್ಲಿ ಡೇ ಎಲ್ಲ ಮಲಗ್ಬೋದು.
ಹೌದು,
ಇನ್ನು ನಮ್ದು ಹಂಗಲ್ಲ, ನೈಟ್ ಅಂಡ್ ಡೇ ಪೂರಾ ಓಡಿಸ್ಬೇಕು. ಇನ್ನು ನಿನ್ನೆ ರಾತ್ರಿಯಲ್ಲಿ ನೈಟ್ ಎಲ್ಲ ಓಡಿಸ್ಕೊಂಡ್ ಬಂದಿದ್ದೀನಿ, ಬೆಳಗ್ಗೆ 2 ಗಂಟೆ 2 ತಾಸು ಮಲಗಿದ್ದೀನಿ. ಮತ್ತೆ ಇವತ್ತು ಹಗಲೊತ್ತೆಲ್ಲ ಓಡಿಸ್ತಾ ಇದ್ದೀನಿ ಗಾಡಿ.
ಆ ಥರ.
ಹಾಂ, ಮತ್ತೆ ಈಗ ರಾತ್ರಿ 8-9 ಗಂಟೆ ಮಟನೂ ಹಾಲ್ಟಿಂಗ್ ಆಗಲ್ಲ.
ಆ ಥರ. ಸರ್, ಇವಾಗ ಎಲ್ಲೆಲ್ಲಿ ಸುತ್ತಾಡಿ ಬಂದಿದ್ದೀರಾ?
ನಾನು ಫಸ್ಟು ಸಿಗಂದೂರು ಹೋಗಿದ್ದೆ. ಸಿಗಂದೂರಿಂದ ಜೋಗ, ಜೋಗದಿಂದ ಬಳೆ ಪದ್ಮಾವತಿ ಹೋಗಿ, ಬಳೆ ಪದ್ಮಾವತಿಯಿಂದ 1 ಅವರ್, 1 ಅವರಿಂದ ಇಲ್ಲಿ ಗೋಕರ್ಣ ಬಂದಿದ್ದೀನಿ. ಈಗ ಮುರುಡೇಶ್ವರ ಹಾಲ್ಟಿಂಗ್.
ಹಾಲ್ಟಿಂಗು. ಸರ್, ಎಷ್ಟು ದಿನಕ್ಕೆಲ್ಲ ಟ್ರಿಪ್ ಆಗಿಬಿಡುತ್ತೆ?
ನಾಳೆ ನಮ್ದು ಜಾಸ್ತಿ ಅಂದ್ರೆ 8 ದಿನ ಮಟ್ಟ ಇರುತ್ತೆ.
ಜಾಸ್ತಿ ಅಂದರೆ
ಇದು 2 ದಿನದಿದೆ.
2 ದಿನ.
ಹಾಂ, 2 days.
Sir, okay, thank you, thank you so much sir.
Thank you sir.